ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technicalloki YouTube channel, ನಾನು ನಿಮ್ಮ ಲೋಕೇಶ್. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಫ್ರೆಂಡ್ಸ್ ನೀವು ಪ್ರತಿಯೊಬ್ಬರು ಕೂಡ ಅಬ್ಸರ್ವ್ ಮಾಡಿಬೋದು, ಓಕೆನಾ. Facebook ಕೂಡ ಇದೇ ರೀತಿ ನಾನು ಯಾವ ರೀತಿ ವಿಡಿಯೋ ಮಾಡ್ತಾ ಇದ್ದೀನಿ, Facebook ಕೂಡ ಈ ವಿಡಿಯೋಸ್ಗಳನ್ನ ಮಾಡ್ತಾ ಇರ್ತಾರೆ. ಆದರೆ ಯೂಟ್ಯೂಬ್ನಲ್ಲೂ ಕೂಡ ಸೇಮ್ ಅದೇ ರೀತಿ ವಿಡಿಯೋಸ್ಗಳನ್ನ ಮಾಡ್ತಿರ್ತಾರೆ. ಏನಕ್ಕೆ ಇವ್ರಿಗೆ ಮಾಡೋಕ್ಕೆ ಕೆಲಸ ಇರೋದಿಲ್ವಾ, ಏನಕ್ಕೆ ಈ ರೀತಿ ಯೂಟ್ಯೂಬಲ್ಲಿ ಆಗಿರ್ಬೋದು ಅಥವಾ ಫೇಸ್ಬುಕ್ಕಲ್ಲಿ ಆಗಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾ ಅಪ್ಲಿಕೇಶನ್ಸ್ಗಳಲ್ಲಾಗಿರ್ಬೋದು ಈ ರೀತಿ ವಿಡಿಯೋಸ್ಗಳನ್ನ ಮಾಡ್ತಾರೆ, ಇವ್ರಿಗೆ ಏನು ಬೆನಿಫಿಟ್, ಓಕೆನಾ, ಮನೆಯಲ್ಲಿ ಮಾಡೋದಕ್ಕೆ ಕೆಲಸ ಏನಾದ್ರು ಮಾಡ್ತಾರೆ ಅಂತ ನೀವು ಕೇಳ್ಬೋದು, ಓಕೆನಾ. ಫ್ರೆಂಡ್ಸ್, ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಕೂಡ ಇವಾಗ ನಾನು ಕೂಡ ವಿಡಿಯೋ ಮಾಡ್ತಿದ್ದೀನಿ ಅಂತಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಬೆನಿಫಿಟ್ ಇಲ್ದೇನೆ ಯಾರು ಕೂಡ ಏನೇ ಆಗಿರ್ಬೋದು ಒಂದು ಕೆಲಸನ ಮಾಡೋದಿಲ್ಲ, ಓಕೆನಾ. ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡೋದ್ರಿಂದ ಅಮೌಂಟ್ ಬರುತ್ತೆ, ಓಕೆನಾ. ಇದು ಅದಕ್ಕೆ ಆದಂಥ ಒಂದು ಪಾಲಿಸಿಗಳಿರುತ್ತೆ, ಓಕೆನಾ. ಅದಕ್ಕೆ ಆದಂಥ ಒಂದು ಟಾಸ್ಕ್ಗಳಿರುತ್ತೆ. ಅದನ್ನು ಕಂಪ್ಲೀಟ್ ಮಾಡಿ ಅದನ್ನು ಆದ ನಂತರ ನೀವು ಅದರಲ್ಲಿ ಯೂಟ್ಯೂಬ್ನಲ್ಲಿ ದುಡ್ಡನ್ನ ಮಾಡ್ಬೋದು. ಅದೇ ರೀತಿ ಕೂಡ ಫೇಸ್ಬುಕ್ಕಲ್ಲೂ ಕೂಡ ಕೆಲವೊಂದು ವರ್ಷಗಳಿಂದ, ಓಕೆನಾ, ನಿಮಗೆ ದುಡ್ಡು ಮಾಡುವಂಥ ಆಪ್ಷನ್ಸ್ ಕೂಡ ಬಂದಿದೆ, ಓಕೆನಾ. ಯೂಟ್ಯೂಬ್ನಲ್ಲಿ ಅರ್ನಿಂಗ್ಸ್ ಕಮ್ಮಿ ಇರ್ಬೋದು, ಬಟ್ ಫೇಸ್ಬುಕ್ನಲ್ಲಿ ಅತಿ ಹೆಚ್ಚು ನೀವು ದುಡ್ಡು ಮಾಡೋದಕ್ಕೆ ತುಂಬ ರೀತಿಯ ಆಪ್ಷನ್ಸ್ಗಳಿದೆ. ಬರೀ ಫೋಟೋಸ್ಗಳನ್ನ ಅಪ್ಲೋಡ್ ಮಾಡ್ಕೊಂಡು ದುಡ್ಡು ಮಾಡ್ಬೋದು, ಅಥವಾ ಅದರಲ್ಲಿ ವೀಡಿಯೋಸ್ ರೀಲ್ಸ್ಗಳನ್ನ ಮಾಡ್ತಾ ದುಡ್ಡು ಮಾಡ್ಬೋದು, ವೀಡಿಯೋಸ್ ಅಂದ್ರೆ ಲಾಂಗ್ ವೀಡಿಯೋಸ್ಗಳನ್ನ ಕೂಡ ನೀವು ಮಾಡ್ತಾ ದುಡ್ಡು ಮಾಡ್ಬೋದು, ಅಥವಾ ಒಂದು ಬೋನಸ್ ಅಂತ ಒಂದು ಆಪ್ಷನ್ ಬರುತ್ತೆ, ಓಕೆನಾ, ಅದು ಫೋಟೋಸ್ಗೆ, ಓಕೆನಾ, ಅದನ್ನು ಕೂಡ ಅಪ್ಲೋಡ್ ಮಾಡ್ತಾ ನೀವು ದುಡ್ಡನ್ನ ಮಾಡ್ಬೋದು. ಸುಮಾರು 5-6 ರೀತಿಯ ಒಂದು ಕಡೆಯಿಂದನೂ ಕೂಡ ನೀವು ಅದರಲ್ಲಿ ದುಡ್ಡನ್ನು ಸಹ ಮಾಡ್ಬೋದು, ಓಕೆನಾ. ಅದರಿಂದಾಗಿ ನೀವು ಒಂದು ಡೌಟ್ ಬಂದಿರ್ಬೋದು, ಫೇಸ್ಬುಕ್ಕಲ್ಲಿ ಜಾಸ್ತಿ ದುಡ್ಡು ಬರುತ್ತಾ ಯೂಟ್ಯೂಬಲ್ಲಿ ಜಾಸ್ತಿ ದುಡ್ಡು ಬರುತ್ತಾ ಅಂತ ನೀವು ಕೇಳ್ಬೋದು, ಓಕೆನಾ. ಫ್ರೆಂಡ್ಸ್, ನಾನು ಓಕೆನಾ, ನಾನು ಕೂಡ ಈಗ ಫೇಸ್ಬುಕ್ಕಲ್ಲಿ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಓಕೆನಾ. ಅದರಲ್ಲೂ ಕೂಡ 3 ತಿಂಗಳಲ್ಲಿ ಹೆಂಗಾದ್ರೂ ಮಾಡಿ ದಬಾಯಿಸಿ ಅರ್ನಿಂಗ್ಸ್ ಮಾಡೇ ಮಾಡ್ತೀನಿ, ಬಿಡೋದಿಲ್ಲ, ಓಕೆನಾ. ವೀಡಿಯೋಸ್ಗಳು ಬರುತ್ತೆ, ವೆಯ್ಟ್ ಮಾಡ್ತಾಯಿರಿ, ಓಕೆನಾ. ನಾನು ಕೇಳೋದಿಷ್ಟೇ, ನಿಮಗೆ ಮನ್ಸಲ್ಲಿ ಬಂದಿರ್ಬೋದು ಯೂಟ್ಯೂಬಲ್ಲಿ ಜಾಸ್ತಿ ದುಡ್ಡು ಕೊಡ್ತಾರೆ, ಫೇಸ್ಬುಕ್ಕಲ್ಲಿ ಜಾಸ್ತಿ ದುಡ್ಡು ಕೊಡ್ತಾರೆ ಅಂತ, ಓಕೆನಾ. ಫ್ರೆಂಡ್ಸ್, ಇದಕ್ಕೆ ನಾನು ಕ್ಲಾರಿಟಿ ಕೊಡ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ಫ್ರೆಂಡ್ಸ್, ಯೂಟ್ಯೂಬಲ್ಲೂ ಕೂಡ ದುಡ್ಡು ಅರ್ನ್ ಮಾಡ್ಬೋದು, ಇಲ್ಲ ಅಂತ. ಆದರೆ ಕೆಲವೊಂದು ಒಂದೊಂದು ಕ್ಯಾಟಗರಿಗೂ ಕೂಡ ಒಂದೊಂದು ಸಪ್ರೇಟ್ ಆಗಿ ಅದರದೇ ಆದಂಥ ಅಮೌಂಟ್ ಸಹ ಬರ್ತಾ ಹೋಗುತ್ತೆ, ಓಕೆನಾ. ಇವಾಗ ನಾನು technology ವೀಡಿಯೋಸ್ಗಳನ್ನ ಮಾಡ್ತೀನಿ, ನನಗೆ ಕಡಿಮೆ ವ್ಯೂಸ್ಗೆ ಹೆಚ್ಚು ದುಡ್ಡು ಬರುತ್ತೆ, ಓಕೆನಾ. ಈಗ DR bro example ತಗೊಳ್ತು ಅಂದರೆ ನಿಮಗೆ ಅವರಿಗೆ 10,000 ವ್ಯೂಸ್ಗೆ $1 ಬಂತು ಅಂದರೆ ನನಗೆ 4,000 ಅಥವಾ 3,000 ಅಥವಾ 2,000 ವ್ಯೂಸ್ಗೆ $1 ತುಂಬಿಕೊಳ್ಳುತ್ತೆ, ಓಕೆನಾ. ಈ ರೀತಿ ಕೆಲವೊಂದು ಕ್ಯಾಟಗರಿಗಳಲ್ಲಿ ಅದಕ್ಕೆ ಆದಂತಹ ವ್ಯೂಸ್ಗೆ ಅದಕ್ಕೆ ಆದಂತಹ ರೇಟು ಅಥವಾ ಅದಕ್ಕೆ ಆದಂತಹ ರೆವೆನ್ಯೂ ಬರ್ತಾ ಹೋಗುತ್ತೆ, ಓಕೆನಾ. ಯೂಟ್ಯೂಬಲ್ಲಿ ಈ ರೀತಿ ಪಾಲಿಸಿ, ಬಟ್ ಫೇಸ್ಬುಕ್ಕಲ್ಲಿ ಆ ರೀತಿ ಇಲ್ಲ, ಓಕೆನಾ. ಫೇಸ್ಬುಕ್ಕಲ್ಲಿ ನೀವು ಯಾವುದೇ ಕ್ಯಾಟಗರಿ ಮೇಲೆ ಮಾಡ್ಬೋದು, ಓಕೆನಾ. ಅದಕ್ಕೆ ಇದೇ ಕ್ಯಾಟಗರಿ ಅಂತ ಅಲ್ಲಿ ಮೆನ್ಷನ್ ಮಾಡಿರೋದಿಲ್ಲ, ಓಕೆನಾ. ನೀವು ಯಾವ ಒಂದು ಕ್ಯಾಟಗರಿ, ನೀವು ಯಾವ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತೀರೋ ಅದೇ ಒಂದು ಕ್ಯಾಟಗರಿಯಾಗಿ ಕಂಟೆಂಟ್ನ ನೀವು ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಿಕೊಂಡು ಒಂದೇ ಕ್ಯಾಟಗರಿ ಮೇಲೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಯ್ತು ಅಂದರೆ ನಿಮಗೆ ಅಮೌಂಟ್ ಕೂಡ ಮಾಡ್ತಾ ಹೋಗ್ಬೋದು, ಓಕೆನಾ. ಅದರಲ್ಲಿ ಫೋಟೋಸ್ಗಳನ್ನ ಸಪ್ರೇಟ್, ಓಕೆನಾ. ಈ ರೀತಿ ವಿಡಿಯೋ ಮಾಡ್ತಾ ಇದೀನಲ್ಲ, ಇದನ್ನೇ ತೆಗ್ದು ನಾನು ಅಲ್ಲಿ ಅಪ್ಲೋಡ್ ಮಾಡ್ತು ಅಂದ್ರೆ ಅದರಲ್ಲೂ ಕೂಡ ದುಡ್ಡು ಮಾಡ್ಬೋದು, ಓಕೆನಾ? ಇಷ್ಟೇ ಸಿಂಪಲ್, ತಲೆನೇ ಕೆಡಿಸ್ಕೊಳ್ಳೋ ಹಾಗಿಲ್ಲ, ಓಕೆನಾ? ಆದ್ರೆ Facebook ಅತಿ ಹೆಚ್ಚು ದುಡ್ಡನ್ನ ಸಂಪಾದಿಸ್ಬೋದು. ಯಾವ ರೀತಿ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಯೂಟ್ಯೂಬ್ನ ನೋಡೋರು ತುಂಬಾ ಇತ್ತೀಚೆಗೆ ಕಮ್ಮಿ ಆಗ್ತಿದ್ದಾರೆ, ಓಕೆನಾ? ಇವಾಗ ರೀಲ್ಸ್ಗಳು Instagram ಬಂದಾದ ನಂತರ, ಓಕೆನಾ, ರೀಲ್ಸ್ಗಳು ಜಾಸ್ತಿ ಮಾಡ್ತಾ ಇದ್ದಾರೆ, ಓಕೆನಾ? ಅದರಿಂದಾಗಿ Facebook ನಮ್ಮ ಇಂಡಿಯಾದ ಕೆಲವೊಂದು 5-6 ವರ್ಷಗಳ ಹಿಂದೆ, ಸುಮಾರು 5-6 ಅನ್ನೋಕ್ಕಿಂತ ಒಂದು 10 ವರ್ಷದ ಹಿಂದೆ ಟಾಪ್ ಇಡೀ ಪ್ರಪಂಚದಲ್ಲೇ ಅತಿ ಹೆಚ್ಚು ಜನ ಬಳಸ್ತಾ ಇದ್ದಿದ್ದು Facebook ಮತ್ತೆ ಆಮೇಲೆ youtube, ಓಕೆನಾ? ಅದಾದ ನಂತರ ವಾಟ್ಸಪ್. ಆದ್ರೆ ಇವಾಗ ಬೀಟ್ ಹೊಡ್ಕೊಂಡು Instagram ಬಂದಿದೆ. ಅದರಿಂದಾಗಿ ಈಗ ಯೂಟ್ಯೂಬ್ನಲ್ಲಿ ವ್ಯೂಸ್ಗಳು ತುಂಬಾ ಕಮ್ಮಿಯಾಗಿ ಹೋಗಿದೆ, ಓಕೆನಾ? ಕೆಲವೊಂದು ಚಾನಲ್ಸ್ಗಳಿಗೆ, ನನ್ನ ಚಾನಲ್ಗೆ ಮೊದಲು ಸುಮಾರಾಗಾರು ಬರ್ತಿತ್ತು, ಇವಾಗ ಒಂದು 10-20 ಬರ್ತಾ ಇದೆ. ಅಷ್ಟಕ್ಕೆ ಬೇಜಾರಾಗ್ಬಿಟ್ಟು ನೀಟಾಗಿ ಕಂಟೆಂಟ್ನ, ಚೆನ್ನಾಗಿರೋ ಕಂಟೆಂಟ್ನ ಕೊಟ್ಕೊಂಡು ಹೋಗ್ತಾ ಇದ್ದೀನಿ. ಅದರಿಂದಾಗಿ ಯಾರು ಕೂಡ ಸಪೋರ್ಟ್ ಮಾಡಿ, ಓಕೆನಾ? ಇವಾಗ ಕಮ್ಮಿಯಾಗಿ ಹೋಗಿದೆ. ಅದರಿಂದಾಗಿ ಎಲ್ಲರೂ Facebook ಆಗಿರ್ಬೋದು ಅಥವಾ Instagram ರೀಲ್ಸನ್ನು ಮಾಡುವಂಥದ್ದಾಗಿರ್ಬೋದು, ಇದ್ರ ಮೊರೆ ಹೋಗ್ತಾ ಇದ್ದಾರೆ. ಅದರಿಂದಾಗಿ ಇವಾಗ ಫೇಸ್ಬುಕ್ನು ಕೂಡ ಅಷ್ಟೇ ಜನ ನೋಡ್ತಾ ಇದ್ದಾರೆ, ಓಕೆನಾ? ಫೇಸ್ಬುಕ್ನಲ್ಲಿ ನೀವು ಎಂಥ ವಿಡಿಯೋಸ್ಗಳನ್ನ ಹಾಕಿದ್ರು ಕೂಡ ನೋಡ್ತಾರೆ. ಅದರಿಂದಾಗಿ ಫೇಸ್ಬುಕ್ನಲ್ಲಿ ತುಂಬಾ ದುಡ್ಡು ಬರುತ್ತೆ ಅಂತ ನಾನು ಹೇಳ್ತೀನಿ. ಯಾವ ರೀತಿಯಾಗಿ ಅಂತಂದ್ರೆ ಫ್ರೆಂಡ್ಸ್, ಫೇಸ್ಬುಕ್ನಲ್ಲಿ ಒಂದ್ಸಲ ಒಂದು ವಿಡಿಯೋನ ಕ್ಲಿಕ್ ಆಯ್ತು ಅಂತಂದ್ರೆ ನಿಮಗೆ ಎಷ್ಟು ಒಂದು ವಿಡಿಯೋ ಏನಾದ್ರು ಚೆನ್ನಾಗಿ ಕಿತ್ಕೊಂಡು ಹೋಯ್ತು, 1 ಮಿಲಿಯನ್ ಹೋಯ್ತು ಅಂತಂದ್ರೆ ನಿಮ್ಗೆ ಅದರಿಂದನೇ ಸುಮಾರು 4-5 ಸಾವಿರ ದುಡ್ಡು ಬರುತ್ತೆ, ಓಕೆನಾ? ಅದರಲ್ಲಿ ಆಡ್ಸ್ ತುಂಬಾನೇ ಪ್ಲೇ ಆಗುತ್ತೆ, ಮತ್ತೆ ಅದರಲ್ಲಿ ಬೇಗ ದುಡ್ಡು ತಗೋಬಹುದು, ಓಕೆನಾ? ಈ ರೀತಿ youtube ರೀತಿ ಅಲ್ಲ. youtube ಅಲ್ಲಿ ಪಾಲಿಸಿ ಇರುವಂಥದ್ದು 1000 ಅವರ್ಸ್ ವಾಚ್ ಟೈಮ್ ಅಥವಾ 4000 ಅವರ್ಸ್ ವಾಚ್ ಟೈಮ್ನ ಕಂಪ್ಲೀಟ್ ಮಾಡ್ಬೇಕಾದ್ರೆ ಇದು ಒಂದು ಪಾಲಿಸಿ ಆಗಿದೆ. ಯೂಟ್ಯೂಬ್ನಲ್ಲಿ ಸಾರಿ ಫೇಸ್ಬುಕ್ನಲ್ಲಿ 5000 ಫಾಲೋವರ್ಸು ಮತ್ತೆ 60,000, ಸಾರಿ 60,000 ಅಥವಾ 6 ಲಕ್ಷ ಇರ್ಬೋದು, ಸಾರಿ ಇದೊಂದು ಇನ್ಫಾರ್ಮೇಶನ್ ಕನ್ಫ್ಯೂಸ್ ಅಲ್ಲಿ ಇದೆ, ಓಕೆನಾ? ನೀವು 60,000 ಮಿನಿಟ್ಸ್ನ ಏನಾದ್ರು ಕಂಪ್ಲೀಟ್ ಮಾಡ್ತು ಅಂತಂದ್ರೆ 60,000, ಓಕೆನಾ? 60,000 ಮಿನಿಟ್ಸ್ನ, ಓಕೆನಾ? ಅದರಲ್ಲಿ ಗಂಟೆ ಲೆಕ್ಕಾಚಾರದಲ್ಲಿ ಇರುತ್ತೆ, ಇದರಲ್ಲಿ ಮಿನಿಟ್ಸ್ ಲೆಕ್ಕಾಚಾರದಲ್ಲಿ ಇರುತ್ತೆ, ಓಕೆನಾ? ಕವರ್ ಮಾಡ್ತು ಅಂದ್ರೆ ಸಾಕು, ನಿಮಗೆ ಅಮೌಂಟ್ ಅನ್ನುವಂಥದ್ದು ಅಂದರೆ ಮಾನಿಟೈಸೇಷನ್ಗೆ ಅಪ್ಲಿಕೇಶನ್ಸ್ ಅಪ್ಲೈ ಕೂಡ ಮಾಡ್ಬೋದು. ಅಪ್ಲೈ ಮಾಡಿದ ತಕ್ಷಣ ನಿಮಗೆ ಕಷ್ಟನೇ ಇಲ್ಲ, ಓಕೆನಾ? ಸಿಂಪಲ್ ಅದರಲ್ಲಿ, ಓಕೆನಾ? ಯೂಟ್ಯೂಬ್ನಲ್ಲಿ ಅಷ್ಟೆಲ್ಲ ಕಷ್ಟಪಡ್ಬೇಕಾಗತ್ತೆ, ಟ್ಯಾಕ್ಸ್ ಇನ್ಫಾರ್ಮೇಷನ್ ಅದು ಇದು ಅಂತ. ಇದ್ರಲ್ಲಿ ಅಷ್ಟೊಂದು ರಿಸ್ಕ್ ಇರೋದಿಲ್ಲ. ಸಿಂಪಲ್ ಆಗಿ ಬ್ಯಾಂಕ್ ಅಕೌಂಟ್ನ ಕೊಟ್ಕೊಂಡು ಕಂಪ್ಲೀಟ್ ಮಾಡಿದ್ರೆ ಮುಗಿದೋಯ್ತು. ನಿಮಗೆ ಅದರಲ್ಲಿ ಆರಾಮಾಗಿ Facebook amount ಕೂಡ ಅರ್ನಿಂಗ್ಸ್ ಮಾಡ್ಬೋದು, ಓಕೆನಾ? ಇದು ಯೂಟ್ಯೂಬಲ್ಲಿರುವಂತಹ ಸಣ್ಣ ಪುಟ್ಟ ಕೆಲಸ, ಓಕೆನಾ? ಯೂಟ್ಯೂಬ್ನಲ್ಲಿ ಯೂಟ್ಯೂಬ್ಗಿಂತನೂ ಆರಾಮಾಗಿ ಫೇಸ್ಬುಕ್ಕಲ್ಲಿ ಬೇಗ ದುಡ್ಡು ಮಾಡ್ಬೋದು. ಆದರೆ ಚೆನ್ನಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಗ್ರೋ ಆಗೋದನ್ನು ಕಲಿಬೇಕು, ಓಕೆನಾ? ಅದನ್ನು ನೀವು ಕಲ್ತ್ಕೊಳ್ಳಿ. ನಿಮಗೆ ಈ ಒಂದು ಫೇಸ್ಬುಕ್ನಲ್ಲಿ ಅರ್ನಿಂಗ್ಸ್ ಮಾಡೋದು ಯಾವ ರೀತಿ ಅಥವಾ ರೀಚ್ ಓವರ್ ಅಂದ್ರೆ ನಿಮ್ಮೊಂದು ವಿಡಿಯೋ ವೈರಲ್ ಆಗುವಂತಹ ಟಿಪ್ಸ್ಗಳನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ನನ್ನ ಚಾನಲ್ನ ನಾನು ಬೆಳೆಸ್ಕೊತೀನಿ, ಆಮೇಲೆ ನಿಮ್ಗೆ ಹೇಳ್ಕೊಡ್ತೀನಿ, ಓಕೆನಾ? ಆದ್ರಿಂದಾಗಿ ಏಕೆ ಅಂತಂದರೆ ನನಗೆ ಒಂದು ಟಿಪ್ಸ್ಗಳು ಗೊತ್ತಿಲ್ಲದೆ ನಿಮಗೆ ಬೇರೆ ಬೇರೆ ಟಿಪ್ಸ್ಗಳನ್ನ ಹೇಳಿ ಕಾಟಾಚಾರಕ್ಕೆ views ಬರ್ಸ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ, ಓಕೆನಾ? ನನ್ನ ಚಾನಲ್ ಕರೆಕ್ಟಾಗಿ ವರ್ಕ್ ಆಯಿತು ಅಂದರೆ ಆ ಒಂದು ಟಿಪ್ಸ್ಗಳನ್ನ ನಿಮಗೆ ಮುಂದೆ ಬಂದು ರಿವ್ಯೂ ಮಾಡ್ತಾ ಹೋಗ್ತೀನಿ, ಓಕೆನಾ? ವಿಡಿಯೋ ಇಷ್ಟೇ. ಆದಷ್ಟು ನೀವು ಫೇಸ್ಬುಕ್ನು ಕೂಡ ಸ್ಟಾರ್ಟ್ ಮಾಡಿ, ಜೊತೆಲೆ ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡೋಗಿ ಆರಾಮಾಗಿ ದುಡ್ಡು ಮಾಡ್ಬೋದು, ಓಕೆನಾ? Love you all, take care, bye.